ಅದೇ ಇಂಡಿಯನ್ ಮನಿ ಅಂತೇಳಿ ಅದು ಹೇಳ್ತೈತ್ರಿ ಗೂಗಲ್.
ಮನೆಯಿಂದ ಇಲ್ಲಿ ಓಡಿಸೋದು ಹೇಗೆ ಕೇಳಿಸಿಲ್ಲ ಅದು.
ನೋಡ್ರಿ ನಮ್ಮ ಸಬ್ಸ್ಕ್ರೈಬರ್ ಕೊಟ್ರೆ
ಮಾಡ್ಯಾರ ಹಿಂಗದ ನೋಡ್ರಿ.
ಇಂಥವು. ಹಾಂ, ಫಸ್ಟ್ ಟೈಮ್ ಹೊರಗೆ ಉಣ್ಣಾಗತ್ತೆ ನಾ. ನೋಡ್ರಿ ಇಲ್ಲಿ ಯಾವ ರೀತಿ ಗಾಳಿ ದೊಡ್ಡದೈತಲ್ರಿ ಇದು ಬಸ್ ಸ್ಟ್ಯಾಂಡ್. ಅದು ಹಾವೇರಿ ಅಷ್ಟಿಲ್ಲ, ಹಾವೇರಿ ಏನೋ ಅಂತ ತೊಂಬರ್ತೀನಿ ತಡಿ ಕಂದ, ಇಲ್ಲೇ ಇರೋ
ದೇವಸ್ಥಾನ ರೆಡಿ ಆಗಿದ್ರಿ ನಮ್ದು ಅದು ಪ್ರೇಮ್ ಕೊಟ್ಟು ಏನು ಬೇಕಾಗ್ತಾರಲ್ಲ ಅವ್ರು ಬರ್ತಾರ ನೋಡಿ.
ಅಂತದ್ ನೋಡ್ರಿ. ಭಾಳ ಏನೋ ಬೆಲೆ ಬಾಳೋ ಗಿಫ್ಟ್ ಇದು.
ಮಾಡ ಸ್ವಲ್ಪ ಲೆಕ್ಕ ನೋಡಿ.
ಹಂಗೆ ಮಾಡಿಟ್ರಿ ಅದು ಕುಟಾಣಿ ತೋಡ್ ಹೊಡ್ತಾರೆ ಅದನ್ನು ಹಿಂದಿಂದು ಅವು ಉಕ್ಕನ್ನ ಟೈಟ್ ಮಾಡಕ್ಕೆ. ಇದ್ರದ್ದು ಎಲ್ಲ ಸಪ್ರೇಟ್ ಆಗ್ಬಿಡೈತಿ, ಸರ್ಟಿಫಿಕೇಟ್ ಸಪ್ರೇಟ್. ಗ್ಲಾಸ್. ಸ್ನೇಹಿತರೆ ಈಗ ನೋಡ್ರಿ ರೆಡಿ ಆದ್ವಿ, ಹೊಂಟಿವಿ ವಿದ್ಯಾಗಿರಿಗೆ. ಕೆಲವೊಂದು ಕೆಲಸಗಳದ ಒಂದು ಮಾಡ್ಕೊಂಬರಕ. ಏನಪ್ಪ ಅಂದ್ರೆ ಅಡುಗೆ ಅದು ಏನೇ ಇಲ್ಲ, ಅದನ್ನ ಕೆಲಸ ಮುಗ್ಸ್ಕೊಂಬಂದ್ರೆ ಮುಕ್ಕಿದೆಲ್ಲ ಮಾಡ್ಕೊಬೋದು. ದಿನ ಇದ್ದಿದ್ದು ಐತಿ ಮನೆ ಮಾಡ್ಕೊಂಡು ತಿನ್ನೋದು. ಇವರು ರಜೆ ಮಾಡಿದಾಗ ಮೊದಲು ಏನವು ಹರ್ಕತ್ತಿರೋ ಕೆಲಸ ನಿಂತಿರ್ತಲ್ಲ, ಅವ್ನು ಮಾಡ್ಕೊಂಬರೋದು ಫಸ್ಟ್ನೇ ಸರಿ.
ಇಲ್ಲಿ ಓಡಿಸೋದು ಅಲ್ಲಿ ಓಡಿಸೋದು.
ಅವ್ರು ಏನು ಮಾಡತ್ತಾರೆ ಹೇಳ್ರಿ, ಯಾರು ನೋಡ್ರಿ ಗೂಗಲ್ನಾಗ ಈ ಥರನೂ ಸರ್ಚ್ ಕೊಡ್ತಾರ ಅಂತೇಳಿ, ಇಲಿ ಮನೆಯಿಂದ ಓಡಿಸೋದು ಹೇಗೆ ಅಂತ. ಅದೇ ಇಂಡಿಯನ್ ಮನಿ ಅಂತೇಳಿ ಅದು ಹೇಳ್ತೈತ್ರಿ ಗೂಗಲ್.
ಮನೆಯಿಂದ ಇಲ್ಲಿ ಓಡಿಸೋದು ಹೇಗೆ ಕೇಳಿಸಿಲ್ಲ ಅದು.
ಅಲ್ಲಿ ಏನೋ ಇಟ್ಟಿರಿ, ಮನೆಯಿಂದ ಇಲಿ ಓಡಿಸೋದು ಹೆಂಗಂತ್ರಿ
ಅದು ಹೆಂಗೆ ಅಂತ ನೋಡ, ಒಟ್ಟ ನಾನು ಮಾತಾಡ್ತಾ ಬರಲ್ಲ, ಅದಕ್ಕೆ ಹೆಂಗೆ ಮಾಡೋದು ನಾನು? ಅದು ಮನೆಯಿಂದ ಇಲಿಯನ್ನು ಓಡಿಸುವುದು ಹೇಗೆ ಹೇಳಿಲ್ಲ, ಅದೇನೇ ಆಗ್ತದೆ
ಹೇಳಾರ ಅದು. ಅದಕ್ಕೆ ಅರ್ಥ ಆಗಿಲ್ಲ ಗೂಗಲ್ಗೆ ನಿನ್ನ ಮಾತು. ಇಲ್ಲಿ ಇಂಗ್ಲೀಷ್ನಾಗ ಹೇಳ್ರಿ, ಇಂಗ್ಲೀಷ್ನಾಗ ಹೇಳ್ರಿ ಬರ್ತಾ ಕೊಡ್ತೈತಿ.
ಇಲಿಯನ್ನ ಅಂತ ಇಲಿ ಓಡಿಸೋದು ಹೇಗೆ?
ಇಲ್ಲಿ ಓಡಿಸೋದು ಹೇಗೆ? ಯಾರೋ ಗೂಗಲ್ನಾಗ ಹಿಂಗ ರಿಸರ್ಚ್ ಮಾಡೋದು
ಅಯ್ಯೋ ಲಕ್ಷ್ಮಿ ತಿಂದ.
ಅಲ್ಲಿ.
ಅಲ್ಲಿ ಓಡಿಸ್ಬೇಕು ನಂಗೆ.
ಹಾಂ, ಎದ್ದೇಳ್ರಿ, ಪ್ಯಾಂಟ್ ಹಾಕೋರಿ, ನಾ ರೆಡಿ ಆದ್ ನೋಡ್ರಿ, ನನಗಂತಿರಲ್ಲ. ಸ್ನೇಹಿತರೆ ಹೇಳಿದ್ನೆಲ್ಲ ಕೆಲಸ ಅದು ಹೊಂಟಿವಿ ಅಂತೇಳಿ. ನೋಡ್ರಿ ಇಲ್ಲಿ ಏನಾಗೈತೆ ಅನ್ನೋದು. ಅಕ್ಕರ ನೋಡ್ರಿ, ಅದು ಸುವರ್ಣ ಸೂಪರ್ ಸ್ಟಾರಿಂದ ಅದು ಆ ಮನೆಯಿಂದ ಅದು ಅವತ್ತ ಕಿತ್ತಿತ್ರಿ, ಆಕ್ಷನ್ ಬರಕ್ಕೆ ಟೈಮ್ ಹಾಕಿ ಕೊಟ್ಟಿರ್ಲಿಲ್ಲ ಸರಿ ಕಂದ. ಅದಕ್ಕೆ ಇವತ್ತು ಹೇಗೋ ಆ ಕಡೆ ಹೊಂಟಿವಲ್ಲ, ಹೊಸದು ಕಟ್ ಹಾಕ್ಸನ್ರಿ, ಇದನ್ನ ಹಾಕ್ಸನ್ರಿ ಟೈಟಾಗಿ.
ನೋಡು ಅವ್ರಿಗೆ ಹೇಳೋಣ. ಅದೇ
ನೋಡ್ರಿ ಎಲ್ಲ ಸಪ್ರೇಟ್ ಆಗ್ಬಿಡೈತಿ, ಸರ್ಟಿಫಿಕೇಟ್ ಸಪ್ರೇಟ್, ಇದೇನಿದೆ ಗ್ಲಾಸು, ಫ್ರೇಮು ಎಲ್ಲ
ಅದು ಮನೆ ಶಿಫ್ಟ್ ಹೋಗೋ ಆಗಿತ್ರಿ. ಯಾವ ಒಂದ್ ದಿವ್ಸ ಮಾಡ್ಕೊಂಬಂದ್ರ ಅದು ಮಾಡ್ಕೊಂಬಂದ್ ಲಕ್ಷಣ ಇಲ್ಲ ಅದು.
ತಂದು ಅಲ್ಲಿ ಶೆಲ್ಫ್ನಾಗ ಇಟ್ಟದ್ದು ಅಲ್ಲೇ ಐತ್ರಿ. ಏನು ನೀನು ಎದಕ್ಕೆ ನಂಗೆ ನೆನಪಾತ್ರಿ ಅದು ಸುವರ್ಣ ಸೂಪರ್ ಶೋ ಆತಿತ್ತು. ಆ ಸರ್ಟಿಫಿಕೇಟ್ ಕೊಡುವಾಗ ನೋಡಿದೆ, ಅವಾಗ ಅಯ್ಯೋ ನಂದು ಹಾಗೆ ಬಿದ್ದೈತಿ ಅಂತೇಳಿ ಇದನ್ನ ಹೊರಳಿ ಹೊಸದು ಇದಕ್ಕೆ ಹಾಕ್ಸ್ಕೊಂಬರ್ತೀನಿ ರೀ. ಹಾಕ್ಸ್ಕೊಂಬಂದು ಅಲ್ಲಿ ಹಾಕಕ್ಕೆ ಬರ್ತೈತಿ. ತಂದು ಅಲ್ಲಿ ಇಟ್ಬಿಟ್ಟೀನಿ ಬಟ್ಟೆ ಬುಡಕ್ಕೆ.
ನೋಡಿ ಎಷ್ಟು ಕಾಳಜಿ ಏನಾರ ಸ್ವಲ್ಪರ.
ನಂಗೇನಿಲ್ಲ ಬಿಡು, ಕಾಳಜಿ ಐತಿ, ನನ್ನ ಕೈಯಾಗಿಲ್ಲ ಅಲ್ಲಿ ಇವೆಲ್ಲ ಮಾಡ್ಸಕ್ಕೆ ಹೋಗಿ.
ಪಾಪ ಗಂಡ ಮಾತು ಕೇಳೋದು ಗಂಡ ಅದಾನ. ನನ್ನ ಮಕ್ಕ ಏನು ಅರ್ಧ ಕೇಳಿದೆನ?
ಡಿನ್ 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 ಡಿನ್.
ನೀವು ಬಗ್ಗೆ ಹಿಂಚೂರು ಹಿಂದೆ ಕರ್ಸೈತಿ ಅದು.
ಹಾಂ, ಹಂಗೆ ಹಿಂಗೆ ಮಾತಾಡಲಿ.
ಮತ್ತೆ ಅದು ಇದು ಬರೋದಿಲ್ಲ ಆಯ್ತು.
ಇಲ್ಲಿ.
ಇದು ಹಿಂಗೆ ಐತಲ್ರಿ ಇದು.
ಹೆಂಗೈತನ್ರಿಪ್ಪ ನಂಗೆ ಗೊತ್ತಿಲ್ಲ.
ಹಾಂ, ಇದನ್ನ ಹಾಕ್ಸ್ಕೊಂಬರಂತು ನೀಟಾಗಿ.
ಮಮ್ಮಿ.
ಓಪ.
ಇದು ಕೆಲಸ ನೋಡ್ರಿ, ಇದಕ್ಕಂತ ಹೋಗ್ಬೇಕೀಗ.
ಒಂದು ಕೆಲಸ
ಏನಾರ ರಗಡ್ ಕೆಲಸ.
ಇದು ಕೆಲಸ ಮನ್ವಿತ ಸ್ವಲ್ಪ ಕೆಲಸ ಅದ.
ಇದೊಂದು ಬೇಲೆ, ಇದೊಂದು ಬೇಲೆ ಅಂದ ಇಲ್ಲಿ.
ಮನ್ಯಾಗ ಅದೇನೈತಿ,
ಸರಿ ಬಾಯ್, ಈ ಕಡೆ ಬಾ ನೀನು. ಬಾಯ್ ವರ್ಷ ಬಂದಿಲ್ಲ ನೀ ನಾನು ಜ್ಯೂಸ್ ಕುಡ್ದು ಕತ್ತಿ.
ಮನ್ಯಾಗ ಅದೇನ ಸುಖ ಇರಂಗಿಲ್ಲ, ಏನಾರ ನಗದಿರ್ತಾವ ನೋಡಂತ.
ಹ್ಞೂ. ಆಮೇಲೆ ಸರಿ ತನ ಮಾಡೋಣ ನೋಡ್ರಿ ಹೆಂಗೆ ಮಾಡ್ತಾನೆ.
ಇವತ್ತು
ನಿನ್ನೆ ನಾನು ಇವು ಎಲ್ಲ ಇಷ್ಟು ಡ್ರೆಸ್ಸಿನ ಬಗ್ಗೆ ವಿಡಿಯೋ ಹಾಕಿದಾಗ ಒಬ್ಬ ಸಿಸ್ಟರ್ ಕಮೆಂಟ್ ಮಾಡಿದ್ರು, ನೀವು ತಗೋತೀರಿ ಮಕ್ಕಳಿಗೆ ದಿನ ಮನೆ ಹಾಕೋನ ಹೊರಗೆ ಸತಿ ಹಾಕೊಂಡು ಹೋಗಿರ್ತೀರಿ, ಮಕ್ಳಿಗೆ ಡ್ರೆಸ್ ತೊಗೊಂಡಿಲ್ಲ ಅಂತಂದ್ರಿ. ಒಂದಿಷ್ಟು ಮಂದಿ ಯಜಮಾನ್ರಿಗೆ ಡ್ರೆಸ್ ತೊಗೊಂಡಿಲ್ಲ ಅಂತ ಹೇಳಿದ್ರೆ, ಯಜಮಾನ್ರಿಗೆ ತೊಗೊಂಡಿವ್ರಿ, ತೋರಿಸ್ತೀವಿ ನಾಳೆ ಒಂದು ಡ್ರೆಸ್ ತೊಗೊಂಡೈತೆ ಅವ್ರಿಗೆ. ಇವ್ರಿಗೆ ಮಕ್ಕಳಿಗೆ ಇನ್ನು ಮುಂದೆ ತೊಗೊಂತೀನಿ ನಾನು ಅನ್ಕೊಂಡಿದ್ದೆ, ಯಾಕಂದ್ರೆ ಅವ್ರಿಗೆ ಡ್ರೆಸ್ ಇಲ್ಲ. ಎಷ್ಟು ಒಂದು ವರ್ಷದ ತೊಗೊಂಡು ಡ್ರೆಸ್ ಅವು ಎಲ್ಲ ನೋಡ್ತಾರಲ್ಲ ದಿನ ಹೆಂಗದಾವ, ಎಲ್ಲ ಮೆತ್ತಗಾಗಿ ಅಂತಾರೆ ನಮ್ಮ ಕಡೆ ಹಳ್ಳಿ ಭಾಷೆದೊಳಗೆ. ಸರಿ ಕಂದ ಮೆತ್ತಗಾಗ್ಬಿಟ್ಟವ್ರಿ. ಇದನ್ನು ಒಂದು ವರ್ಷ ಆತಿ ಉಡಾಕತ್ತೇವ್ರಿ ಇವು ಎರಡನ್ನು, ಆದ್ರೆ ಏನಾಗಿಲ್ಲ, ಮನೆ ನಡೀತಾವು. ಎಲ್ಲ ಹಿಂಗೆ ಔಟ್ ಸೈಡ್ ಎಲ್ಲ ಕರ್ಕೊಂಡು ಹೋದ ಅಂದೆ ತೊಗೋಬೇಕ್ರಿ. ಒಂದು ಸ್ವಲ್ಪ ಬೇರೆ ಬೇರೆ ಥರ ಪ್ಯಾಟರ್ನ್ ಇರೋ ಇವನ್ ಟಿ ಶರ್ಟ್ ಇಂಥ ತೊಗೋತೀನಿ ರೀ. ಅದೇ ಸದ್ಯಕ್ಕೆ ಇಲ್ಲ, ಇನ್ನು ಸ್ವಲ್ಪ ದಿವಸ ಹೋಗ್ಲಿ, ಇನ್ನೊಂದು ವಾರ ಒಪ್ಪತ್ತಿನ ತೊಗೋತೀನಿ ನೋಡಿ.
ಹ್ಞೂ ಸರಿ ಹೋಗೋಣ, ಲೇಟ್ ಆತ.
ಹಾಂ, ಅದು ಹಾಳಿ ಆತು. ಇದು ಕೊಟ್ನಲ್ಲ, ಅದು ಚೀಲ ಕೊಟ್ನಲ್ಲ, ಇದು ಹಾಕೊಟ್ ನೋಡ್ರಿ.
ಬ್ಯಾಗ್ ಹಂಗೆ ಕರೋಡ್ ಕುಂತು ನಿಲ್ಲಿಸ್ತಾನೆ ಅದು ಕಡೆ.
ಇದಷ್ಟ ಫ್ರೇಮ್ ಅಷ್ಟ ಲೂಸ್ ಆಗೈತಿ, ಕೀಳಾಕತೈತಿ ಹಾಕ್ಸ್ಕೊಂಬರೋಣ ಅಂತ ಅಂದಿದ್ದೆ. ಇವ್ರು ಅದನ್ನೇನು ಮಾಡ್ತೈತಾ ನೋಡೋಣ ಅಂತೇಳಿ ಏನೋ ಮಾಡೋಕ್ಕೋಗಿ ಏನೋ ಮಾಡ್ತಾರಂತಾರಲ್ರಿ, ಹಂಗೆ ಮಾಡಿಟ್ರಿ. ಈಗ ಅದು ಕುಟಾಣಿ ತೊಗೊಂಡು ಹೊಡ್ತಾರೆ ಅದನ್ನು ಹಿಂದಿಂದು ಅವು ಉಕ್ಕನ್ನ ಟೈಟ್ ಮಾಡಕ್ಕೆ ಇದ್ರ ತೊಗೊಂಡು ಹಿಂಗೆ ಹಿಂಗೆ ಹೊಡ್ಯಾಕತ್ತಾರೆ ಹಿಂದೆ ಸೈಡ್ ಹಿಂದ್ರಿ.
ಕುಟ್ಟಾಣ ತಂಡ
ಅದು ಏಟು ಗ್ಲಾಸಿಗೆ ಬಿದ್ದುಬಿಡ್ತು, ಗಾಜು ಎಲ್ಲ ಒಡೆದು ಬಿಡ್ತಾರೆ, ಅದು ಗ್ಲಾಸ ಒಡೆದು ಬಿಡ್ತು, ಪೀಸ್ ಪೀಸ್ ನೋಡ್ರಿ ಹೆಂಗಾಯ್ತು.
ಮನೇಲಿ
ಹಾಂ, ಮತ್ತೆ ಮಾಡಿದ ಸೀಟ್ ಬರಲ್ಲ ಎಂತ ಚಂದ ತೊಗೊಂಡು ಹೊಂಟಿದ್ದೀವಿ ರೀ ನಾವು, ಅಷ್ಟಕ್ಕೆ ಬಂದಿದ್ರೆ ಆಗ್ಬಿಡ್ತಿತ್ತು ಅದು. ಇಲ್ಲಿ ತಡಿ ಮಾಡ್ತೀನಿ ಅಂತ ಈ ಥರ ಮಾಡಿಟ್ರು. ಈಗ ನೋಡ್ರಿ ಮನ್ವಿತಂದು ಸ್ಕೂಲ್ ಡ್ರೆಸ್ಸಿಂದು ಒಂದು ಬಾಕಿ ಇತ್ತು, ಮೇಲೆ ಜಾಕೆಟ್ ತೊಗೊಂಡಿರ್ಲಿಲ್ಲ ಅಂತ ತೊಗೊಂಡು ಹೋಗ್ಬೋದು. ಫಸ್ಟಿಗೆ ಇಲ್ಲೇ ಬಂದು ನೆಕ್ಸ್ಟು ಏನು ಬಾಗಲಕೋಟೆನಾ ಇಲ್ಲೇನಾ?
ನೋಡ, ಕೇಳೋಣ ಇಲ್ಲಿ ಪ್ರೇಮ ಏನಾರ ಹಾಕ್ತಾರನ.
ಇಲ್ಲಿ ಬಾಜು ಐತಲ್ಲ, ಕೇಳೋಣ. ಸ್ಟುಡಿಯೋ ಐತಲ್ಲ, ಇಲ್ಲ ಹಾಕಲ್ಲ, ಕೇಳೋಣ ಬರ್ರಿ.
ಕೇಳೋಣ ಬಾ, ಕೇಳೋಣ ಬಾ.
ಇಲ್ಲಿ ಹೋಗಿ ಆ ಫ್ರೇಮ್ ಅಂತ ಹಾಕ್ಸೋದು. ಏ ಮೊದಲೇ ನೀ ರೋಡ್ಗೆ ಹೋಗ್ಬಾರ್ದೈತ ನೋಯ್ತ ಬಾ.
ಬ್ಯಾಕ್ ಮಾಡ್ತೀವಿ ಫೋಟೋ ಸ್ಟುಡಿಯೋ ಫ್ರೇಮ್ ಹಾಕ್ತೀನಿ ಅಂತಂದಾರ. ಸ್ವಲ್ಪ ಬಿಜಿ ಅದಾರ ಅವರು, ಹಂಗಾಗಿ ನೋಡ್ಬೇಕು. ಈ ಥರ ಕ್ವಾಲಿಟಿ ಐತಿ, ಎಷ್ಟು ಹೇಳ್ತಾರೆ ಗೊತ್ತಿಲ್ಲ.
ವೇಟಿ ಅದೇ ಹಾಕ್ತಾರೆ. ಅದು ಗ್ಲಾಸ್ ಹಾಕಿಸ್ಬೇಕು ಅಷ್ಟ ಹೊಸ.
ಗ್ಲಾಸ್ ದಿನ ಗ್ಲಾಸ್ ಇರ್ತದೆ ನೋಡ್ಬೇಕು ಅವ್ರು ಏನಂತಾರೆ. ಸ್ವಲ್ಪ ಕೆಲಸ ಬಿಜಿ ಅದಾರ ಅವರು, ನೋಡ್ತೀವಿ ಅಂದಾರು.
ಇದೊಂದು ಹಾಕ್ಸ್ಕೊಂಡು ಹೋಗ್ಬೇಕ್ರಿ. ಮಳೆ ಮಾಡಾಗೈತಿ, ಆಗತ್ತೇನ್ರಿ ಮಳೆ?
ಅವ್ರು ಹೆಂಗೆ ಹೇಳ್ಬೇಕು ಅಜ್ಜಳ ಐತೆ.
ಬಿಸಿಲೊಂದು ಬೀಳ್ತೈತಿ, ಮಾಡೋದಾಗೈತಿ, ಎರಡು ಐತಿ, ಗೊತ್ತಿಲ್ಲ ಆಗುತ್ತೆ ಇಲ್ಲ. ಇದು ಮಾಡ್ಸ್ಕೊಂಡು ಮತ್ತೆ ಹೆಂಗೆ ಕೆಲವ್ರು ಒಂದಿಷ್ಟು ಕೆಲಸ ಅದ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕು. ಎಷ್ಟೊತ್ತಾಗತ್ತೆ ಅಂತ ಗೊತ್ತಿಲ್ಲ.
ನಾವು ನೋಡ್ರಿ ಬಾಗಲಕೋಟೆ ಹೊಂಟಿದ್ವಿ, ಹೋಗುತ್ತಾ ಆಂಜನೇಯ ದೇವಸ್ಥಾನ ಮೊನ್ನೆ ರೀಸೆಂಟಾಗಿ ಓಪನಿಂಗ್ ಆಗೈತ್ರಿ. ರೀಸೆಂಟಾಗಿ ಅಂತಂದ್ರು ರಾಮ ಮಂದಿರ ದಿವಸನ ಓಪನ್ ಮಾಡ್ಯಾರ ಇದನ್ನ. ಆಂಜನೇಯ ದೇವಸ್ಥಾನ ಹೊಸದ, ಮಸ್ತ್ ಅಂದ್ ಮಸ್ತ್ ಅದ. ಒಟ್ಟ ಬಂದಿದ್ದಿಲ್ಲ ರೀ, ಬರೀ ಹೊರಗೆ ನೋಡಿ ಹೋಗೋದಾಗಿತ್ತು. ಸ್ವಲ್ಪ ಇವತ್ತು ಟೈಮ್ ಫ್ರೀ ಇತ್ತು, ಹಾಗಾಗಿ ಬಂದ್ವಿ ನೋಡ್ರಿ. ಒಂದು ರೌಂಡ ಪ್ರದಕ್ಷಿಣೆ ಆಗ್ತೀವಿ ರೀ. ಭಾಳ ಭಾಳ ಚಂದ ಸ್ವಲ್ಪ.
ಭಾರಿ ಐತ್ ಬಿಡು. ನಮ್ಮ ಬಾಗಲಕೋಟೆ ಇದ ದೇವಸ್ಥಾನ ನಾನು ನೋಡಿದ್ದು ಈ ಥರ ಅಲ್ಲ,
ಚಂದ. ಇದು ರಾಮ ಮಂದಿರ ಓಪನ್ ಆದ ದಿವಸ ಓಪನಿಂಗ್ ಆತಲ್ಲ, ಬಂದಿದ್ವಲ್ಲ ನಾವು.
ಅವತ್ತ ಉದ್ಘಾಟನೆ ಆಯ್ತು ಇದು.
ಹಳೆ ವಿಡಿಯೋದಲ್ಲಿ ಹಾಕಿರಿ ವಿಡಿಯೋನ, ಬಟ್ ಅವತ್ತು ಒಳಗಡೆ ಬಂದಿರಲಿಲ್ಲ ನಾವು. ರಶ್ ಭಾಳ ಇತ್ತು, ಹೊರಗಡೆ ಪ್ರಸಾದ ತೊಗೊಂಡು ಅಲ್ಲಿ ಹೊರಗಡೆ ನಿಂತು ಹೋಗಿದ್ವಿ. ಕಾರ್ಯಕ್ರಮ ಎಲ್ಲ ಇದ್ದು ಅವತ್ತು ನೋಡ್ಕೊಂಡು ಹೋಗಿದ್ವಿ.
ಎಷ್ಟು ಶಾಂತಿ ಒಂದು ಕೂಡ ದೇವಸ್ಥಾನ ಮಾಡ್ತಾರೆ.
ಕುಂದ್ರಾಗ ಮಸ್ತ್ ಮಾಡ್ಯಾರ. ಹಿಂಗದ ನೋಡ್ರಿ. ಇಲ್ಲಿ ಸುತ್ತಮುತ್ತ ಯಾರಾದ್ರಿ ಬಾಯಿ ಯಾರು ವಿಡಿಯೋ ನೋಡ್ತೀರಾ ಕಮೆಂಟ್ ಮಾಡ್ರಿ. ಅಂತಾನು ನಂಗೆ ಅಡ್ಡಾಡ್ತಾನೆ ಇಲ್ಲಿ. ಭಾಳ ವಿಶಾಲವಾಗೈತೆ, ಚಂದ ಮಾಡ್ರಲ್ಲ. ಸೇಮ್ ರಾಮ ಮಂದಿರ ಥರ ಮಾಡಲ್ಲ ಹಂಗೆ ಕಾಣಿಸುತ್ತೆ.
ಮಸ್ತ್ ಆಗೈತಿ ಎಲ್ಲ POP.
ಗರ್ಭಗುಡಿ ಕಿಲೆ ಆಗ್ಯಾರ ರೀ. ಆ್ಯಕ್ಚುಲಿ ಶನಿವಾರ ಫುಲ್ ರಶ್ ಇರ್ತದೆ. ಇವತ್ತು ನಾವು ಮಂಗಳವಾರ ಬಂದ್ವಿ ರೀ. ಹಿಂಗೆ ಮಾರ್ಕೆಟ್ ಹೊಂಟಿದ್ವಿ, ಖಾಲಿ ಇತ್ತು. ನಾವು ಸ್ವಲ್ಪ ಟೈಮ್ ಇವತ್ತು ನಮಗೂ, ಹಂಗಾಗಿ ಬಂದ್ವಿ. ಯಾರೂ ಇಲ್ಲ, ಬಟ್ ಗರ್ಭಗುಡಿ ಲಾಕ್ ಮಾಡ್ಯಾರ ಗೇಟ್ ಹಾಕಿ. ಹಾಂ, CC camera ಕುಂದಿಸ್ಯಾರಲ್ಲ.
ಅಯೋಧ್ಯೆಗೆ ಹೋಗಿ ರಾಮ ಮಂದಿರ ನೋಡ್ತೀರಲ್ಲ ಗೊತ್ತಲ್ಲ, ಇಲ್ಲಂತ ಅವತ್ತಿನ ದಿನನ ಆದಂಥ ದೇವಸ್ಥಾನ ರೀ ಇದು, ಪಂಚಮುಖಿ ಆಂಜನೇಯ ದೇವಸ್ಥಾನ. ಎಷ್ಟು ಮಸ್ತ್ ಐತೆ ಅಂದ್ರೆ ಮಸ್ತ್ ಐತಿ. ಅದೇ ಅದೇ ಮಾಡೆಲ್ ಆಗೈತಿ ದೇವಸ್ಥಾನ.
ಹಾಂ, ಹಂಗೆ ಅದು ಗೋಪುರ ಗೀಪುರ ಕಂಬ ಗಿಂಬ ಎಲ್ಲ.
ಅವತ್ತಿನ ದಿನನ ಇದು ಉದ್ಘಾಟನೆ ಆಯ್ತು.
ಅಲ್ಲಿಗೆ ಇಲ್ಲಿಗೆ ಭಾಳ ವ್ಯತ್ಯಾಸ ಬಿಟ್ರಿ. ಅಲ್ಲಿರ್ದು ಬಟ್ ರಾಮನ ಇಲ್ಲಿದ್ದು ರಾಮ ಭಕ್ತ ಹನುಮ.
ಹಾ,
ಬಟ್ ಭಾಳ ಭಾಳ ಚಂದ ಐತಿ, ಚಂದ ಕಟ್ಟಾರ.
ಮನ್ಸಿಗೆ ಎಷ್ಟು ನೆಮ್ಮದಿ ಗೊತ್ತ್ರಿ ಇಲ್ಲಿ ಶಾಂತ ಐತಿ.
ಶಾಂತ ಐತಿ.
ಅಲ್ಲಿ ಆ ಕಡೆ
ಕೆಂಪ್ ರೋಡ್ ಕಡೆ ಬಾಗಲಕೋಟೆಗೆ ಯಾರು ಇದ್ದಾರೆ ನೋಡಿದ್ರೆ ಕಮೆಂಟ್ ಮಾಡಿರಿ.
ಆಮೇಲೆ ಕಟ್ಟಡನ ಹಂಗೈತ್ಲಾ ಮೇಲೆ
ಕಟ್ಟಡ ಭಾಳ ಚಂದ ಕಟ್ಟ್ಯಾರ. ಕಂಬ ನೋಡಪ್ಪ ಚಂದ, ಭಾಳ ಚಂದ.
ಎಷ್ಟು ಕ್ಲೀನ್ ಮೇಂಟೈನ್ ನೋಡ್ರಿ ರೋಡು.
ಹಾಂ, ಕ್ಲೀನ್ ಮೇಂಟೈನ್ ಮಾಡ್ರಿ. ಮ್ಯಾಲೆ ಗೋಪುರ ಭಾರಿ ಚಂದ ಐತಿ. ಅಲ್ಲ ತನ ಚಂದ ಐತಿ, ಮಸ್ತ್ ಐತಿ.
ಹ್ಞೂ, ದೊಡ್ಡಕತ್ತಿ ನಾವು
ಕುಂತಲ್ ಕುಂದ್ರವಲ್ಲ. ಎಲ್ಲ ವಾಸ್ತು ಪ್ರಕಾರ ಮಸ್ತ್ ಮಸ್ತ್ ಕಟ್ಟ್ಯಾರು. ಹೋಗೋಣ, ಎಲ್ಲ ಕುಂದ್ರ ಒಂದೆರಡು ತಾಸು.
ಬಿಟ್ಟು ಬರಕ ಒಂದ್ಸರ ಅಲ್ದಂಗ ದೇವಸ್ಥಾನ.
ಹೌದಾ? ಕುಂದ್ರ ಎಷ್ಟು ಶಾಂತ ಆಯ್ತು ಅಷ್ಟೇ. ಅಲ್ಲಿ ಮಟ್ಟ ಕುಂದ್ರ. ಸ್ವಲ್ಪ ರಂಗೋಲಿ ಚಂದ ಹಾಕ್ಯಾರ ನೋಡಲ್ಲಿ. ಡೈಲಿ ಒಂದು ರಂಗೋಲಿ ಹಾಕಿರ್ತಾರಂತ ಇಲ್ಲಿ. ಮಾರುತೇಶ್ವರ ದೇವಸ್ಥಾನ.
ಇಲ್ಲಿ ನೋಡ್ರಿ, ಬಾಗಲಕೋಟೆ ಹೋಗೋ ರೋಡ್ ಒಳಗ ಏನ್ ಸಖತ್ತೈತಿ ವ್ಯೂ ಮಾತ್ರ. ಅದು ನದಿ ಇಲ್ಲ, ಇಲ್ಲಿವರೆಗೆ ಬಂದಿರೋದ್ರಿ ಅದು ನೀರು.
ಹಾಂ,
ಇದು ಏನ್ ಮಾಡಕತ್ತಾರಲ್ರಿ ಕೆಲಸ,
ಇಲ್ಲಿ ಬ್ರಿಡ್ಜ್ ಕಟ್ಟಾತ, ಬ್ರಿಡ್ಜ್ ಬ್ರಿಡ್ಜ್
ಬ್ರಿಡ್ಜ್ ಕಟ್ಟಾಕತ್ತಾರ. ಅದಕ್ಕ ನೀರ್ ಆ ಕಡೆ ಹೋಗಕ್ ಮಾಡ್ಯಾರ. ಎಷ್ಟ್ ಚಂದ ಐತಿ ಅದು ವ್ಯೂ. ಅಲ್ಲೊಂದ್ ಇಲ್ಲೊಂದ್ ತೆಂಗಿನ ಗಿಡ, ಅದೆಲ್ಲ ಹಸಿರು.
ಹಾಂ,
ನೋಡ್ರಿ ಇದು ಹೋಲಿ ಬ್ರಿಡ್ಜ್ ತೋರಿಸ್ತೇನೆ.
ವಿದ್ಯಾಗಿರಿ ಬಾಗಲಕೋಟೆ.
ಹಾ ನೋಡ್ರಿ, ವಿದ್ಯಾಗಿರಿ ಟು ಬಾಗಲಕೋಟೆ. ಏನ್ ಸಖತ್ ಐತಲ್ರಿ ವ್ಯೂ.
ಹ್ಞೂ, ಆ ತೆಂಗಿನ ಗಿಡ ಜಗ್ಗಿದ್ವು ಅಲ್ಲಿ.
ಹಾ, ಅವು ಇದ್ರ ಚಂದ ವ್ಯೂ.
ಅವೆಲ್ಲ ವಯಸ್ಸಾಗೈತೆ ಅವಕ್ಕೆ, ಈಗ ಬಿದ್ದಾವ
ತೆಂಗಿನ ಗಿಡ ಇರ್ಬೇಕು. ಹಾ, ಹೆಚ್ಚಿಗೆ ಹಚ್ಬೇಕು ಮತ್ತೆ.
ನೀರು ಇಲ್ಲಿ ತಕ ಇರೋದು. ಈಗ ಈ ಕೆಲಸ ಸಂಬಂಧ ಆ ಕಡೆ ನೀರು ಕಟ್ ಮಾಡ್ಯಾರ.
ಹಾ ಹಾ, ಸಖತ್ ಐತಲ್ ವ್ಯೂ.
ಬರೀ ಮನ್ಯಾಗ ತೋರಿಸ್ತಾರಂತೆ.
ಬಾಗಲಕೋಟೆ ನೋಡ್ರಿ, ಅಲ್ಲಿ ತರಕಾರಿ ಮಾರ್ಕೆಟ್ ಐತಿ. ಈ ಕಡೆ ಮಾರ್ಕೆಟ್ ಚಾಲು ಇಲ್ಲಿಂದ ಅಲ್ರಿ.
ಹ್ಞೂ ರೀ,
ಹಾ ಹೌದ್ರಿ. ಬಾಗಲಕೋಟೆ ದೂರ, ಇಲ್ಲಿಂದ ದೂರ ಇದ್ದರು ನೋಡ್ರಿ ಬಾಗಲಕೋಟೆನ. ಮೊನ್ನೆ ಒಬ್ರು ಸಿಸ ಅಮೆರಿಕದಾಗ ಇದ್ದವ್ರಿಗಂತೂ ಭಾಳ ಖುಷಿ ಆಗತ್ತ. ನಾವು ಔಟ್ ಸೈಡ್ ಎಲ್ಲಾರು ಬಂದಾಗ ವಿಡಿಯೋ ಮಾಡಿದ್ರ ನಮ್ಮೂರು ನೋಡ್ದಂಗೆ ಆಗತ್ತ ಅಂತೀರಿ. ಸಾಕ್ರಿ, ಒಬ್ರಿಬ್ರು ಖುಷಿ ಪಟ್ರೆ ನಮ್ಗೆ ಖುಷಿ ಇರ್ತೈತಿ ನಾವು ಬಂದು ಇಲ್ಲಿ ವಿಡಿಯೋ ಮಾಡಿದ್ದಕ್ಕೂ ಅಲ್ರಿ.
ಹೌದ್ರಿ ಹೌದು,
ನಮ್ಮೂರು ನೋಡಿದ್ವಿ ಅಂತೇಳಿ ಅವ್ರಿಗೆ ಖುಷಿ ಇರ್ತೈತೆ. ನಂಗೆ ಅದು ಗೊತ್ತೈತ್ರಿ, ಅದು ನಮ್ಮ ಹುಟ್ಟಿ ಬೆಳೆದ ಊರನ್ನ ದೂರ ಬಿಟ್ಟು ಹೋದಾಗ ಎಷ್ಟು ಮಿಸ್ ಮಾಡ್ಕೋತೀವಿ ಅನ್ನೋದು.
ಅದು ಖರೆ ಬಿಡ. ಕೆಲವೊಮ್ಮೆ ದೂರ ಇದ್ದಾರ ನೋಡ್ತಿರ್ತಾರೆ.
ದೂರ ಇದ್ದಾರ. ಹಾಂ, ಇಲ್ಲಿ ಕೇಳೋಣ.
ಹಾಂ
ಸರಿ,
ಸರಿ.
ಸೈಡ್ ಹಾಕ್ರಿ ಎಲ್ಲ. ಇಲ್ಲಿ ಕೇಳಕ್ ಬಂದೇವ್ರಿ, ಅದು ಫ್ರೇಮ್ ಹಾಕ್ಸಾಕ. ನೋಡೋಣ ಏನಂತಾರೆ. ನಡಿ. ಅಂತೂ ಈ ಅಂಗಡಿಯಾಗ ಮಾಡ್ಕೊಡ್ತೀನಿ ಅಂದ್ರಿ. ರೇಟನ್ನು ನಮ್ಗೆ ಇಷ್ಟ ಆತು, ಕಡಿಮೆ ರೇಟ್ ಒಳಗೆ ಮಾಡ್ಕೊಡ್ತೀನಿ ಅಂದ್ರು. ಅಂದ್ರೆ ಫ್ರೇಮ್ ನಮ್ದು ಐತಲ್ರಿ, ಫ್ರೇಮ್ ಇದು ಬಾರಿ ಅವ್ರು ಹೇಳೋದು.
ಹಾಂ,
ಫ್ರೇಮ್ ನಮ್ದು ಐತಿ, ಗ್ಲಾಸ್ ಹೊಡೆದೈತಿ ಅದಷ್ಟ ಹಾಕೊಡ್ರಿ ಅಂದ್ರಿ. ಒಂದು ಅರ್ಧ ತಾಸಿಂದ ಒಂದು ತಾಸು ಆಗತ್ತೆ ಅಂದಾರ. ಸ್ವಲ್ಪ ಕೆಲಸ ಐತ್ರಿ ಮಾರ್ಕೆಟ್ ಮಾಡೋದು, ಶಾಪಿಂಗ್ ಐತಿ, ಮನೆ ತೊಗೊಂಡು ಹೋಗೋಣ.
ಬರ್ರಿ. ಏನು ಬೇಕಲ್ಲ ಮಾಡ್ಬರ್ರಿ, ಬಾಗಲಕೋಟೆ ತೊಗೊಂಡ್ ಹೋಗ್ಬಿಡೋಣ.
ಹಾಗೆ ಹಾಂ, ನಂಗೆ ನೆನಪೈತಿ. ಅದು ನಂಗೆ ಏನು ತೊಗೊಬೇಕಂದ್ರೆ ಪಾನಿಪುರಿ ಕೊಡ್ಸು ಅಷ್ಟೇ.
ಕೊಡ್ತೀರಿ? ಹಾಂ ಹಾಂ, ನಂಗೆ ಏನು ಮಾಡ್ಬೇಕು, ಪಾನಿಪುರಿ ಕೊಡು.
ಏನು ಬೇಕಾದ್ರೆ ಕೇಳು, ಪಾನಿಪುರಿ ಕೊಡ್ಸಂಗಿಲ್ಲ. ಆಯ್ತು, ಪಾನಿಪುರಿ ತಿಂದು.
ಎಷ್ಟು ದಿನ ಆಯ್ತು ಪಾನಿಪುರಿ ತಿಂದು. ಈಗ ನೋಡ್ರಿ ಟೈಮ್ ಊಟ ಟೈಮ್ ಐತಿ. ಈ ಹೋಟೆಲ್ಗೆ ಬಂದೀವಿ, ಭಾಳ ದಿನದ ಮೇಲೆ ಬಂದೀವಿ ಈ ಥರ ಒಂದು ಹೋಟೆಲ್ಗೆ.
ಮತ್ತು ಅವ್ರ ಫೋಟೋದ್ದು ಅರ್ಧ ತಾಸು ಲೇಟ್ ಆಗುತ್ತೆ ಅಂತಂದ್ರಲ್ಲ, ಅರ್ಧ ತಾಸು ಒಂದು ತಾಸು ಲೇಟ್ ಆಗುತ್ತೆ.
ಹಾಂ, ಒಂದು ತಾಸು ಅಂದಾರ ಅವ್ರು. ಮತ್ತು ನಾವು ಇರೋ ಬರೋ ಕೆಲಸ ಮುಗ್ಸ್ಕೊಂಡು ಬಂದೀವಿ.
ಕೆಲಸ ಏನು ಇರಲಿಲ್ಲ ಅಲ್ಲ.
ಏ ನಡಿಕಂದ
ಮನೆಗೆ ಹೋಗಿ ಏನೇನು ಫುಲ್ ಮನೆಗೆ ಹೋಗಿ ಅಡುಗೆ ಮಾಡೋ ಅಷ್ಟರಲ್ಲಿ. ಇಷ್ಟು ದೊಡ್ಡ ರೆಸ್ಟೋರೆಂಟ್ ಐತಿ, ಕತ್ಲೆ ಕತ್ಲೆ ಮಾಡ್ಯಾರ. ಹಾಂ, ಇಲ್ಲ ಇಲ್ಲ ಇಲ್ಲ, ಪ್ಯೂರ್ ಅಜ್ಜಿ ಇದು.
ಅದಂತ
ಅಲ್ಲ, ಒಂದು ಫ್ಯಾಮ್ಲಿ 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 ಸೇರಿ ತಿನ್ನಕ್ಕೆ ಬಂದವರು. ಲಾಸ್ಟ್ ಟೈಮ್ ಈ ಕಡೆ ಕುಂತಿದ್ವಿ ನಾವು. ಏನು ನೋಡ್ತಿ ಈಗ? ತಿಂದು ಮತ್ತೆ ಪಾರ್ಸಲ್ ತೊಗೊಂಡು ಹೋಗೋಣ.
ಮಗ, ನನ್ನ ಮಗ
ಹ್ಞೂ,
ಏನ
ಅವ ನೋಡ್ತಾನಂತ ಕೊಡ ಮೆನು, ಅವ ನೋಡ್ತಾನಂತ.
ನೋಡಿ ಹೇಳ್ತೀನಿ ತಗೋ, ನೋಡು.
ನೋಡಪ್ಪ, ಏನು ನೋಡ್ತಿ ಮೆನು? ಅದಲ್ಲ, ಇಷ್ಟ ನೋಡಿಲ್ಲ.
ಏನು ತೊಗೊಂಡ್ರಿ ಯಜಮಾನ್ರೆ? ಏನು ಹೇಳಿರಿ?
ನಮ್ಮ ಮೇಡಮ್ ಅವ್ರಿಗೆ ಅಂತ ಪರೋಟ ಹೇಳಿವಿ, ತಮ್ಗೆ ಪನ್ನೀರ್ ಅಲ್ಲ, ಪನ್ನೀರ್ ಇಷ್ಟ ಅಂತ ಪನ್ನೀರ್ ಮಸಾಲ ಹೇಳೀನಿ, ಪರೋಟ ಹೇಳೀನಿ.
ಹಾಂ
ಮತ್ತೆ ನೆಕ್ಸ್ಟ್ ಮನೆ ಒಂದು ಏನಾರ ಪಾರ್ಸಲ್ ತೊಗೊಂಡು ಹೋಗೋದು.
ಹ್ಞೂ ಹ್ಞೂ ಆಯ್ತು.
ಆಮೇಲೆ ಇನ್ನೇನು ರೈಸ್ ಐಟಮ್
ಏನು ಗೊತ್ತ್ರಿ, ಇಲ್ಲಿ ಬಂದ್ರೆ ಮೆನು ಕಾರ್ಡ್ ನೋಡತ್ಲೆ ಏನು ಹೇಳ್ಬೇಕನ್ನೋದು ಮರ್ತು ಬಿಡ್ತೈತಿ ನಂಗೆ.
ಏನು ತಿನ್ಬೇಕು ಗೊತ್ತಾಗಲ್ಲ.
ಎಲ್ಲದು ಇದೇ ಪ್ರಾಬ್ಲಮ್. ಬರ್ತೀನಿ ಕುಣ್ಕೋತ ಒಳಗೆ, ಅಲ್ಲಿ ಬಂದ್ಮೇಲೆ ಏನು ಹೇಳ್ಬೇಕಂತಾನೆ ಗೊತ್ತಾಗಲ್ಲ.
ಪಾರ್ಸಲ್ ಅಂದ ಮಗ ಮಾಡ್ಕೊ. ಏನು ಇದು?
ಏನಪ್ಪ ಅದು ಪಾರ್ಸಲ್?
ಪರೋಟ ಆಮ್ಲೆಟ್,
ಆಮ್ಲೆಟ್
ಆಮ್ಲೆಟ್ ಮಾಡ್ಕೊಟ್ಟಾನಲ್ಲ. ಇದು ವೆಜ್ ಇಲ್ಲ, ಇಲ್ಲ ಸಿಗಂಗಿಲ್ಲ ಆಮ್ಲೆಟ್.
ವೆಜ್ ಕಂದ ಇದು, ಓನ್ಲಿ ಸಸ್ಯಾಹಾರಿ. ಹಂಗ ಶುಮ್ ಶುಮ್ ಮಾಡ್ತೇನ.
ಬಂದು ನೋಡ್ರಿ ಪರೋಟ. ಪರೋಟ ಅಲ್ಲ, ಪರೋಟ ಬರೋಕಿಂತ ಮೊದಲ ಪನ್ನೀರ್.
ಹಾಂ,
ಗ್ರೀನ್ ಆಗಿಲ್ಲ, ಕೆಂಪು ಕೆಂಪು ಮಾಡ್ರೆ ಪ್ಲೇಟ್ ಕಲರ್ ಅದ, ಕಲರ್ ಸೇಮ್ ಆಗೈತಿ.
ಬೇರೆ ಐತಿ, ಕಲರ್ ಬೇರೆ ಐತಿ.
ಟೇಸ್ಟ್ ಮಾಡು ಸ್ವಲ್ಪ ಲೆಕ್ಕ ನೋಡಿ. ಸರಿ ಸರಿ. ಯಾರು ಫಸ್ಟ್ ತಿಂತಾರೆ? ಏನಂದ್ರೆ ಕುಲ್ಚಾ ಅನ್ನಲ್ಲ, ಕುಲ್ಚಾ ಕುಲ್ಚಾನ ಪುಲ್ಚಿನ ಕುಲ್ಚಾ ಅನ್ನೋ ಕುಲ್ಚಾ ರೊಟ್ಟಿ. ಹ್ಞೂ ಅದಕ್ಕೆ ಯಾವ್ದೋ ಒಂದು ಹೆಸರು ನೋಡೋದು. ಊಟ ಎಲ್ಲ ಮುಗೀತ್ರಿ.
ನಮ್ಮ ಕಣ್ಣುಗ್ರಿ
ಚೆನ್ನಾಗೈತೆ, ಚೆನ್ನಾಗ ಐಸ್ ಕ್ರೀಮ್ ಅಂತ
ಬೇಡ
ಆಯ್ತು ರೀ. ನಾಷ್ಟ ಎಲ್ಲ ಊಟ ಆಯ್ತಾ? ಇದೇನು ರೀ ಕವರ್?
ಮಗನಿಗೆ.
ಪಾರ್ಸಲ್.
ಎಲ್ಲ ಖಾಲಿ ಮಾಡಿ ಬಿಟ್ಟು ಬರ್ತಾನೆ ಮತ್ತು ಮಗು ಮನೆ ಬರ್ತಾನೆ ಮನೆಗೆ.
ಮನು ಬರ್ತಾನ, ಮಳೆನೂ ಬರಂಗಾಯ್ತು.
ಹೌದಲ್ಲ, ಮಾಡಾಗೈತಿ.
ಅದು ನೋಡಿ, ಬಾಗಲಕೋಟೆ ಬಸ್ ಸ್ಟ್ಯಾಂಡಿಗೆ ಬಂದಿವಿ ನಾವು. ಯಾಕಂದ್ರೆ ಇಲ್ಲಿ ಬರೋದು ಹಾಂ ಗಿಡ್ಡಕ್ಕಿಲ್ಲ ಎತ್ತರ ನೋಡಿ ನೋಡಿ ಒಟ್ಟ ಬರಲ್ಲ ಅವು.
ಕೈ ಮೇಲ್ ಮಾಡು, ನಿಮ್ಮ ಮೊದಲೇ ಗಿಡ್ಡ.
ಹಂಗಾಗಿ ಒಂದು ರೌಂಡ್ ಹೋಗ್ಬರೋಣ ಅಂತೇಳಿ ಒಳಗೆ ಬಂದೀವಿ bus stand, Bagalkot bus stand. ಯಾರ್ಯಾರು ಮಿಸ್ ಮಾಡ್ಕೊಂಡಿರಿ ನೋಡ್ಕೊಂಬಿಡ್ರಿ. ನಾವು ಹಂಗೆ ಹೇಳಿದೆ, ನಾವು ಮನೆ ಬಿಟ್ಟು ಹೊರಗೆ ಬರೋದ ಕಡಿಮೆ ರೀ, ಬಂದಾಗ ಇಂಥವೆಲ್ಲ ಇಂಥದಕ್ಕೆ ಬಂದಿರ್ತೀವಿ ಅಂತ ಒಂದು ತೋರಿಸ್ತೀವಿ ನೋಡ್ರಿ ಅಷ್ಟೇ.
ಹೋಗಿ
ಇದು ದೊಡ್ಡದೈತಲ್ರಿ ಇದು ಬಸ್ ಸ್ಟ್ಯಾಂಡ್. ಅದು ಹಾವೇರಿ ಅಷ್ಟಿಲ್ಲ, ಹಾವೇರಿ ಅನಾಹುತ
ಅವರ ಅನಾಹುತ ಐತಿ ಕರೆ.
ಅನಾಹುತ ಬಸ್ ಸ್ಟ್ಯಾಂಡ್.
ಎರಡು ಬಾಗಲಕೋಟೆ ಆ ಕಡೆ ನವನಗರ ಐತಿ, ನವನಗರ ಬಸ್ ಸ್ಟ್ಯಾಂಡ್ ಅದು ಸಿಂಪಲ್ ಆಗಿ.
ಹ್ಞೂ
ಹಾವೇರಿ ಅನಾಹುತ ಐತಿ.
ಹ್ಞೂ ಹಾವೇರಿದ ಅನಾಹುತ. ಇಲ್ಲಿ ಎಲ್ಲ ಅವತ್ತು ನಾವು ತಿಂದಿದ್ದು ಪಾನಿಪುರಿ ಚೆನ್ನಾಗಿರ್ಲಿಲ್ಲ ಅಲ್ಲಿ. ಇಲ್ಲಿ ಮುಂದೆ ಚಲೋ ಇರುತ್ತೆ. ಇದು ನೋಡ್ರಿ market, Bagalkot market. Photo frame ಹಾಕ್ಸಕ್ ಹೊರ್ಟೋಗಿದ್ವಲ್ಲ, ತೊಗೊಂಡು ಹೋಗಿ ಬರಾಕತ್ತೇವೆ ಹೊಂಟಿವಿ. ಗದ್ಲಿ ಇಲ್ಲ ಇಲ್ಲ ಮಾರ್ಕೆಟ್ ಏನು ಮಾರ್ಕೆಟ್ ಬಿಡ್ರಿ, ಬಾಗಲಕೋಟೆ ಮಾರ್ಕೆಟ್ ಅಲ್ರಿ.
ವ್ಯವಸ್ಥೆ ಕಡಿಮೆ ಐತಿ, ಎಲ್ಲ ರೈತರು
ಹಾಂ, ಅವಾಗ ಎಂಥ ಗದ್ಲಿರೋದು ನಾ ಇಲ್ಲಿ ಸ್ಟಾರ್ಟಿಂಗ್ ಬಂದಾಗ ಅನಾಹುತ ಗದ್ಲಿರ್ತೈತೆ.
ಸೋಮವಾರ ಗದ್ದೆ ಇರ್ತೈತಿ, ಸೋಮವಾರ ಮಂಗಳವಾರ.
ನಮ್ಮ ಗದಗಿಂದ ಇಟ್ಟಿರ್ತೈತಿ.
ನೀರಲ್ಲಿ ಒಂದು ತಾರೆಯಾಗಿ ಫೋನ್ ಹಿಡ್ಕೊಂಡು ಬಂದೆ ನೀನು.
ಹ್ಞೂ ಯಪ್ಪ ಯಪ್ಪ, ಬ್ಯಾ ಬಿಡು, ನೀವು ಆಡ್ಬೇಡ್ರಿ. ಅದು ಚಂದ ನಾಡದು ರೀ. ನನ್ನ ಫೇವ್ರೇಟ್ ಹಾಡು ನೋಡ್ರಿ ಅದು.
ಹೌದಾ?
ಹಾಂ, ಆ ಮೂವಿ ನೋಡಕ್ಕೆ ಹೋಯ್ತಲ್ಲ, ನೆನಪೈತಿ?
ಹುಡುಗರು
ಹ್ಞೂ, ಹುಡುಗರು ಒಂಥರ ಸ್ವೀಟ್ ಮೆಮ್ರಿ ನಂಗೆ ಆ ಮೂವಿ, ಆ ಹಾಡು ಅಂದ್ರೆ. ಆ ಹಾಡು ಕೇಳಿದ್ ಈಗೂ ಅಳು ಬರ್ತೈತೆ ನನಗೆ. ನಾನು ಫ್ಲ್ಯಾಶ್ ಬ್ಯಾಕ್ ಡೇಸ್ ನೆನ್ಪಾಕವು, ಕಣ್ಣೀರಿನ ಕತೆ ನಂದು ಅವಾಗ, ಅವೆಲ್ಲ ನೆನಪಾಗ್ತಾವ.
ಬಾಗಲಕೋಟೆ ಹೀಗೆ ಒಂದು ದಿನ, ಈಗೊಂದು ದಿನ
ಈಗೊಂದು ದಿನ ಅಲ್ಲ.
ರೆಡಿ ಆಗೈತ್ರಿ ನಮ್ದು. ಅದು ಪ್ರೇಮ್ ಕೊಟ್ಟು ಏನು ಬೇಕಾಗ್ತಾರಲ್ಲ ಅವ್ರು ಬರ್ತಾರ ನೋಡಿ. ಕರೆಕ್ಟ್ ಚಂದ ಟೈಟ್ ಆಗೈತೆ.
ಆಗೈತ್ರಿ, ಗೋಡೆಗೆ ಹಾಕ್ಬೋದಲ್ರಿ, ಬೀಳಲ್ಲ.
ಹಿಂದೆ ಅದಕ್ಕೆ ರಟ್ಟೈತಿಲ್ಲ, ಕಚ್ಚೆ ನೋಡೋದು ಹೊಸ.
ಹಾಕಿವ್ರಿ ಎಲ್ಲ ಎಲ್ಲ ಕರೆಕ್ಟ್.
ಹ್ಞೂ ತಗೋಣ.
ಹೇಗ್ ಮಾಡತ್ತೀರಣ್ಣ? ವಿಡಿಯೋ ವಿಡಿಯೋ ಮಾಡದ ಅಲ್ಲ,
ವಿಡಿಯೋ
ಪ್ರಾಬ್ಲಮ್ ನಡೀತೈತಿ.
ಎದಕ್ಕೆ ಮಾಡದ ಕೇಳಿ.
ಹ್ಞೂ ರೆಡಿ ಆತ. ನಿನ್ನ ಸುವರ್ಣ ಸುಪ್ರಸಾದ್ ಮತ್ತೊಂದು ಸಲ ಮರು ಜನ್ಮ ಪಡೀತ್ ನಾವು.
ಎಷ್ಟು 8 ತಿಂಗಳು ಆತೇನ ಹೋಗಿ ಬಂದು?
ಹ್ಞೂ 7 ತಿಂಗಳು ಆತ, ನವಂಬರ್ ಅದೇ ಸಾರಿ ಡಿಸೆಂಬರ್.
ಈಗ ಹಾಕ್ತೀವಿ ನೋಡ್ರಿ, ಹೋಗಿ ಬಂದು 7 ತಿಂಗಳಾದ್ರೆ.
ಹ್ಞೂ ಇವತ್ತು ಗಾಡಿಗೆ ಹಾಕ್ಬಿಡೋಣ ಅದನ್ನು. ಫೋಟೋ ಹಾಕೋ ನೀನಲ್ಲ.
ಇದನ್ನ ಹಾಕಿ, ನನ್ನ ಹಾಕಿ.
ಪಾನಿಪುರಿ ತಿನ್ಬೇಕಂತ ಆಸೆಯಿಂದ ಒಂದು ಅರ್ಧ ಹೊಟ್ಟೆ ಹಿಡ್ಕೊಂಡು ಓಡಿ ಬಂದಿದ್ಲಿ ರೀ ಇಲ್ಲಿ. ಪಾನಿಪುರಿ ಈಗ ಹಚ್ಚಾಕತ್ತಾರ, ಲೇಟ್ ಆಯ್ತು ಇನ್ನೂ ಅರ್ಧ ಗಂಟೆ ಅಂತಂದ್ರೆ. ಅದಕ್ಕೆ ಈಗ ಲೇಟ್ ಆಗತ್ತೆ, ಹೋಗೋಣ ನಮ್ಮ ತಿನ್ನಾಕತ್ತ. ನೋಡ್ರಿ ಮನೆಗೆ ಬಂದ್ವಿ, ಜೋರು ಮಳೆ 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 ಮಳೆ.
ಎತ್ಕೊಂಡು ಬಿಟ್ಟು ವಿಡಿಯೋ ಮಾಡತ್ತೀನಿ ನೋಡ್ರಿ ನಾ.
ನೋಡ್ರಿ, ಗಾಳಿ ವಿಪರೀತ ಗಾಳಿ ಬಿಟ್ಟೈತಿ, ಮಳೆ ಗಾಳಿ ಎದ್ದೈತಿ. ಇನ್ನು ಅದ್ರ ಮಳೆ ಏನು ಬರಲ್ದು, ಸಣ್ಣಗೆ ಜಿಟಿ ಜಿಟಿ ಬರ್ತೈತಿ. ಇನ್ನು ಗಾಳಿ ಮಾತ್ರ ಅನಾಹುತ ಐತಿ. ಹಾಗೆ ಯಜಮಾನ್ರು ಇಲ್ಲೇ ಹೋಗಿ ವಾಪಸ್ ಎರಡು ಸಸಿ ತಂದಾರಿ, ಇವನ್ನ ನೆಡ್ಬೇಕು.
ಏ ನಾ ತಂದಿಲ್ಲ, ಸಬ್ಸ್ಕ್ರೈಬ್ ಕೊಟ್ಟಿದ್ದು.
ಸಬ್ಸ್ಕ್ರೈಬರ್ ಕೊಟ್ಟಿದ್ದ?
ಅಂಗಡಿ ಕಡೆ ಬಂದಿದ್ರು ಮೊನ್ನೆ, ಗಿಡ ಒಣಗಿ ನೋಡ್ಯಾರತ್ತ ಕೊಟ್ಟವ್ರು.
ಹ್ಞೂ, ಹೌದಾ? ಎಲ್ಲಿಯರು?
ಇಲ್ಲೇ ಬಾಗಿಲು ಕೊಟ್ಟಿದ್ರು,
ಬಾಗ್ಲೋಟಿಯಾರ. ಇವಾಗ ಬೆಳಿಗ್ಗೆ?
ಇಲ್ಲಿ ನವನಗರದಾರ ಕೊಟ್ಟಾರ.
ಹಾಂ ಹಾಂ ಹಾಂ
ವಿಡಿಯೋ ಹೇಳಿದ್ರೆ ವಿಡಿಯೋದಾಗ ಬರ್ರಿ, ಅಂಗಡಿ ಕಡೆ ವಿಡಿಯೋ ಮಾಡಿನ ರೀ, ಬರ್ರಿ ತಗೋರಿ ಹಚ್ಚ್ರಿ, ಒಂದು ನೀನು ಒಂದು ನಾನು ಅಂತ.
ಹಾಂ, ಯಾರು ಹೆಣ್ಮಕ್ಳ ಗಂಡ್ಮಕ್ಳ
ಅವ್ರ ಮ್ಯಾಗ ಹೆಣ್ಮಕ್ಳು ನೋಡ್ತಾರದ, ಗಂಡು ಮಕ್ಳು ತಂದಿದ್ರು.
ತಂದಿದ್ರಾ? ಹಾಂ ಹಾಂ, ಚಂದ ಅದ ನೋಡ್ರಿ, ನಮ್ಮ ಸಬ್ಸ್ಕ್ರೈಬರ್ ಕೊಟ್ಟರೆ ಅಂತದ್ ನೋಡ್ರಿ. ಭಾಳ ಏನೋ ಬೆಲೆ ಬಾಳೋ ಗಿಫ್ಟ್ ಇದು.
ಮಮ್ಮಿ ಇಲ್ಲೇನಾರ ಮಮ್ಮಿ
ಓಪ ಇಷ್ಟ ಐತಿ, 3 ಹೂ ಬಿಟ್ಟೈತ್ರಿ ಇದ್ರಾಗ. ಇದೊಂದು ರೋಸ್ ಓಮ.
ನೋಡಿ, ಇದ್ರಾಗೇನ ಬಾ ನೀರ್ ಹಾಕಿದ್ರೆ ಇಲ್ಲಿಂದ ನೀರ್ ಬೀಳ್ತು.
ಹಾಂ ಹೌದು, ಆ ಕಡೆ ಹೋದ್ ನೀವು ನೆಗಡಿ ಬರ್ತಾನೆ ನೋಡ್ರಿ. ಮಳೆ ಬಿಡ್ತು ಬಂತು, ಗಾಳಿ ಜಾಸ್ತಿ ಐತಿ.
ಅವ್ರ ಅದ ವಿಡಿಯೋ ನೋಡ್ದಂತ ಈ ಸಲ ಕಿತ್ತು ಹಳೆ ಮಣ್ಣು ತೆಗಿರಿನ, ತೆಗೆದು ಬುಟ್ಟಿ ಖಾಲಿ ಮಾಡಿ ನಿಮ್ಮ ಕುಂಡದಾಗ ಅವಾಗಿನ ಥರ ಕಿತ್ತು ಹಚ್ಬೇಡ್ರಿ, ಅದನ್ನ ಸೇರ್ಸಿ ಹಚ್ಚ ಅಂದಾರು.
ಹಾಂ ಹಾಂ, ಅಂತ ಸೇರ್ಸಿ ಹಚ್ಬೇಕಂತ. ಹ್ಞೂ, ಅದನ್ನ ಒಂದು ಸೈಡ್ ಅಷ್ಟೇ ಸ್ವಲ್ಪ ಕಟ್ ಮಾಡಿ ಅದನ್ನ ಇಟ್ರೆ ನಡೀತೈತಿ, ಹಾಳೆ ಇಟ್ರೆ ನಡೀತೈತಿ, ಹಂಗೆ ಹಚ್ಚಿರ್ತಾರ.
ಕವ ಕವ ಕಟ್ ಮಾಡಿ, ಅದು ಹಳಿ ಮಣ್ಣು ಖಾಲಿ ಮಾಡಿ. ಕರೆಂಟ್ ಏನು ಬಂದಂಗೆ ಇವತ್ತು ಯಾವ ಬರ್ತಾರನೋ ಅವ್ರು ಹೇಳಿ ಹೊತ್ತದ
ಒಂದಿಲ್ಲ ಅಷ್ಟೇ ಅಂತಲೇ.
ಹ್ಞೂ,
ಹೇಳೇನ
ಕರೆಂಟ್ ಹೋಗೈತ್ರಿ.
ಮುಂದೆ ಹೇಳಿಲ್ಲ ನೀನು.
ಮಮ್ಮಿ ಅಲ್ಲಿ ವಯ ಸುತ್ತೈತೆ, ಎಲ್ಲ ಮನೆ ಕರೆಂಟ್ ಬಂದೈತಿ, ಆದ್ರೆ ಇಲ್ಲಿ ವಯ ಸುತ್ತೈತಿ.
ಹೌದು ಹೌದ್ರಿ, ನಮ್ಮನೆ ಕರೆಂಟ ಇಲ್ಲಿ ಇವತ್ತು ಆಗಲ್ ಬಂದಾಗಿಂದ ನೋಡಾಕತ್ತೀವಿ, ಇಲ್ಲ ಇಲ್ಲ. ಹಂಗಾಗಿ ಕತ್ಲ ಕತ್ಲ ಬರೀ ಹೊರಗೆ ಅದಾರ ಇವ್ರು ಇವತ್ತು, ಒಳಗೆ ಬೆಳಕಿಲ್ಲದಕ್ಕೆ. ಇಲ್ಲಿ ನೋಡಿ ಹೊರಗಡೆ ಮಳೆ ಗಾಳಿ ಜೋರೈತಿ. ನೋಡ್ರಿ, ಎಸ್ ಸಬ್ಸ್ಕ್ರೈಬರ್ ಕೊಟ್ಟರು ಗಿಫ್ಟ್ ಭಾಳ ಚಂದ ಅದಾವು. ಇದು ರೀ, ನೀವು ಬರುವಾಗ ಆಗಲ್ ಮತ್ತೆ ಹಾಲು ತಂದಿಲ್ಲ? ನಾ ಚಹಾ ಕುಡಿಬೇಕು, ಬೆಳಗ್ಗಿಂದ ಚಹಾ ಕುಡ್ದಿಲ್ಲ ಇವತ್ತು ನಾ. ನೋಡ್ರಿ ಇಲ್ಲಿ ಯಾವ ರೀತಿ ಗಾಳಿ, ವಾ ಮಸ್ತ್ ಐತಿ ವೆದರ್ ಮಾತ್ರ. ಜಿಟಿ ಜಿಟಿ ಮಳಿ. ಅಲ್ಲೇ ಮನು ತಾನೆ, ಅಲ್ಲೇ ಮನು.
ಮಮ್ಮಿ ಇದೇನ ಕರೆಂಟ್ ಟಚ್ ಆತಂದ್ರ ಇಲ್ಲಿ ಲೈಟ್ ಆತ.
ಹಾಂ, ಲೈಟ್ ಹತ್ತತ್. ಕರೆಂಟ್ ಐತೆ ಇಲ್ಲ ಚೆಕ್ ಮಾಡೋದಕ್ಕಂದ ಅದು
ಕರೆಂಟ್ ಐತಂದ್ರ ಲೈಟ್ ಹತ್ತೈತ ಹತ್ತಲ್ಲ.
ಹತ್ತತ್ತ ಲೈಟ್. ಕರೆಂಟ್ ಬಂದ ಇತ್ತಂದ್ರೊಳಗೆ ಲೈಟ್ ಹತ್ತಿದ್ದು ತೋರಿಸುತ್ತ. ಅದು ಕರೆಂಟ್ ಇಲ್ಲಂದ್ರೆ ಅದು ಹತ್ತೋದಿಲ್ಲ ಲೈಟ್. ಹಾಗೆ ನೋಡ್ರಿ ಮರ ಹೆಂಗೆ ಬೀಸಾಕತ್ತೈತಿ ಗಾಳಿ.
ಮಮ್ಮಿ ಆಗ ಹಿಂಗ್ ಚೆಕ್ ಮಾಡಿ ಲೈಟ್ ಹತ್ತಿತ್ತು.
ಹಾಂ ಹ್ಞೂ, ಹತ್ತತ್ಲೆ ಅಮ್ಮ. ಎಲ್ಲಿ ಕರೆಂಟ್ ಇದ್ದಲ್ಲೇ ಹೋಗಿ ಟೆಸ್ಟ್ ಮಾಡಿದ್ರೆ ಹತ್ತೈತಿ ಲೈಟ್. ಲೈಟ್ ಯಾರು ನೆನ್ಸಾಕತ್ತಾರೋ ಯಾರು ಭಯ ಗೊತ್ತಿಲ್ಲ. ಬಿಕ್ ಹಿಡ್ದೈತಿ.
ಓ ಓ ಹೆಂಗದು? ಕತ್ಲೆ ಮನಿ ಕತ್ಲೆ ಮನಿ. ಇವತ್ತು ಎಷ್ಟೊತ್ತಿಗೆ ಬರ್ತಾರೆ ಏನ.
ದೆವ್ವ ಮನಿ ಮನೆಯಲ್ಲ.
ಹೋ, ನೀವು ಕಂಪ್ಲೇಂಟ್ ಹೇಳಿ ಬಂದ್ರಿ ಅಲ್ಲ ಅವ್ರಿಗೆ? ಅದು ಇನ್ನೂ ಬರುವಲ್ರಿ, ಎಷ್ಟೊತ್ತಾತು ಹೇಳಿ ಬಂದು.
ಮಮ್ಮಿ, ಆಗ ಬಂದು ಚೆಕ್ ಮಾಡ್ಯಾರ.
ಅವ್ರು ಹೇಳಕ್ ನೆಪ ಮಾಡೋದಿಲ್ಲ, ಕಂದ ಹತ್ತ ಬರ್ಲದ.
ಮಮ್ಮಿ,
ಈಗ ಮತ್ತೆ ಮಚ್ಚಿದ್ ನಾನು.
ಹಾಂ.
ರಿಂಗ್ ಆತು, ಪಿಕ್ ಮಾಡಿಲ್ಲ.
ಮಮ್ಮಿ, ಅಣ್ಣ ಇಲ್ಲಿ.
ಓ ಅಮ್ಮ,
ಮಮ್ಮಿ, ದೆವ್ವ ಮನಿ ಮನೆಯಲ್ಲವು.
ನೀನು ಹಿಡಿಬೇಕಾ? ಹಾಂ ಹೇಳ. ದೇವ್ದ ಮನೆ ಆಗೈತೆ ಅಂತ ನೋಡ್ರಿ ಕತ್ಲೆ ಇದ್ದಿದ್ದಕ್ಕೆ. ಹೌದು ಬಿಡಪ್ಪ, ದೇವ್ದ ಮನೆ ಆಗೈತಿ ಸುಂದ್ರ.
ಅಲ್ಲಿ ದೇವನ್ ಹೂವು ಮಾಡೈತಿ ಅಲ್ಲ.
ಹ್ಞೂ ಸರಿ, ಇದು ಹೋಗಿ ನಾನು ಹಾಲು ತಂಬರ್ತೀನಿ ತಡಿ. ಕಂದ ಇಲ್ಲೇ ಇರೋ, ಓಡೋಗಿ ಹಾಲು ತರ್ತೀನಿ.
ಹೋಗ್ಲತ್ತೇನ್ ಮಗು.
ಮಳೆ ಐತೆಪ್ಪ, ಬ್ಯಾಡ ನೀನು, ನಾನು ಹೋಗ್ತೀನಿ. ಈಗ ನೋಡ್ರಿ ಸ್ನೇಹಿತರೆ, ನಾನು ಹೋಗಿ ಹಾಲು ತೊಗೊಂಬಂದೆ. ಸ್ವಲ್ಪ ಚಹಾ ಇಟ್ಕೊಂಡಿನಿ, ಬೆಲ್ಲದ ಚಹಾ. ಅದು ಬೆಲ್ಲ ಒಡ್ಕೊಂಡಿದ್ದೆ ಇಲ್ರಿ, ನೆನಪೇ ಇಲ್ಲ ಪುಡಿ ಮಾಡಿ ಇಟ್ಕೊಳಕ್ಕೆ. ಮೊನ್ನೆ ಖಾಲಿ ಆಗಿದ್ದು, ಹಾಗಾಗಿ ಆರಿಸಿ ಹೋಗಿದ್ದೆ ಬೆಲ್ಲ ಜಜ್ಜಕ್ಕೆ. ಈಗ ಬೆಲ್ಲ ಹಾಕ್ಕೊಂಡಿನಿ, ಸ್ವಲ್ಪ ಕುದಿಸೋಣ, ಬೆಲ್ಲದ ಚಹಾ ರೆಡಿ ಆಗುತ್ತೆ. ಕತ್ಲ ಕತ್ಲ ಮನೆ ಇವತ್ತು, ಗೊತ್ತಿಲ್ಲ ಲೈಟ್ ಬರುತ್ತೋ ಬಿಡುತ್ತೋ ಅಂತೇಳಿ. ನಮ್ಮ ಮನೆ ಅಂತೂ ಸುಮ್ಮನೆ ಇಲ್ಲೇ ಕೂತಾರ, ಹಾಲ್ನ್ಯಾಗ ಬೆಳಕೈತಿ. ಇನ್ನು ಹೊರಗೇನು ಹೊತ್ತು ಮುಣ್ಗಿಲ್ರಿ. ಟೈಮ್ ಈಗ 4:20 ಆಗೈತಿ. ರೂಮ್ ಮುಂದೆ ಸ್ವಲ್ಪ ಕತ್ಲ ಅನಿಸ್ತೈತಿ. ಆ ಕಿಟಕಿ ತೆಗೆದ್ರೆ ಬೆಳಕಾಗತ್ತೆ ರೀ. ಅದನ್ನು ನಾನು ಅಲ್ಲಿ ಸೊಳ್ಳೆ ಕಟ್ಟೋ ಸಲುವಾಗಿ ಎನಿ ಟೈಮ್ ಹಾಕ್ಕೊಂಡೇ ಇರ್ತೇನೆ. ಅದು ಕರ್ಟನ್ ಕಿಟಕಿದನ್ನ ಓಪನ್ ಇಟ್ಟರೆ ಅದಿಲ್ಲ. ಈಗ ಚಹಾ ಸಾಕು, ಇದು ಕುದ್ದೈತೆ, ರೆಡಿ ಆಯಿತು. ಚಹಾ ಕುಡಿಯೋಣ ಈಗ. ಕಂಪ್ಲೇಂಟ್ ಮಾಡಿ ಬಂದು 2 ತಾಸು ಆತ್ರಿ, ಇನ್ನೂ ಬರವಲ್ರು. ಮತ್ತೆ ಇನ್ನೊಂದು ಸರಿ ಹೋಗಿ ಹೇಳಿ ಬರ್ತೀನಿ ಅಂತ ಹೋದ್ರು ಈಗ ಯಜಮಾನ್ರು. ಮತ್ತೆ ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಏನೋ. ಚಹಾ ಬೆಲ್ಲದ ಚಹಾ ಸಖತ್ ಸಖತ್ತಾಗೈತೆ ರೀ ಇದ್ರ ಟೇಸ್ಟ್ ಮಾತ್ರ. ಇವ್ರಿಬ್ರಿಗೂ ಸ್ವಲ್ಪ ಸ್ವಲ್ಪ ಹಾಕೀನಿ. ಅವು ಸಣ್ಣ ಕಪ್ಪು, ಭಾಳ ಕಡಿಮೆ ಹಿಡಿತಾವೆ, ಅದ್ರಾಗ ಇಟ್ಟಿಟ್ಟು ಹಾಕಿರ್ತೀನಿ. ಇಲ್ಲಾಂದ್ರೆ ಯಾವಾಗಲೂ ಒಂದು ಸರಿ ಈಗ ಈ ಥರ ಹವಾ ಐತಲ್ರಿ, ಹಿಂಗಿದ್ದಾಗ ಕೊಟ್ಟಿರ್ತೀನಿ ಅಷ್ಟೆ. ಆರ್ಲಿ ಅದು, ನಾನು ಫಸ್ಟು ಕುಡಿತೀನಿ. ಅವರಿಗೆ ತಣ್ಣಗಾದ್ಮೇಲೆ, ತಣ್ಣಗಂದ್ರೂ ಮೀಡಿಯಮ್ ಬೆಚ್ಚಗೆ ಇರುತ್ತಲ್ಲ ಅವಾಗ ಕೊಡ್ತೀನಿ. ಸುಮ್ಮನೆ ಚೆಲ್ಲೋದು ಒರೆಸೋದು ಕೆಲಸ ಹಚ್ತಾರೆ ಅವ್ರು ನನಗೆ. ಬಿಸಿ ಬಿಸಿದು ಕೊಟ್ಬಿಟ್ರೆ. ಹೊರಗಡೆ ಕುತ್ಕೊಂಡು ಮಸ್ತಾಗಿ ಚಹಾ ಕುಡಿಯೋಣ್ರಿ ಈಗ, ಸಖತ್ತಾಗೈತಿ. ಹೇಳ್ಸ್ರಿ ಅದನ್ನ ಸ್ನೇಹಿತರೆ. ಈಗ ನೋಡ್ರಿ, ನಾವು ಊಟ ಮಾಡಕತ್ತೀವಿ. ರಾತ್ರಿ ಟೈಮ್ ಆಗೈತಿ, 10:30 ಆಗೈತಿ. ಇಷ್ಟೊತ್ತು ಬರೀ ಮನ್ವಿತನ ಸ್ಕೂಲಿನ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಅದು ಮಾಡೋದಿತ್ತು, ಅಂದ್ರೆ ಬುಕ್ಸ್ ಅದು ಇದು ಅಂತೇಳಿ.
ಯಾರ ಬಂತೆ?
ಈಗ ನಮ್ಮನೆ ಇವತ್ತು ಮಮ್ಮಿ ಹೊರಗೆ ಉಣ್ಣನ್ರಿ ಅಂದ, ಹಾಗಾಗಿ ಇಲ್ಲಿ ಒಂದು ಹಾಳೆ ಹಸ್ಕೊಂಡು ಇಲ್ಲಿ ಊಟ ಮಾಡಾಕತ್ತೀವಿ. ಏನಪ್ಪ ಅಂದ್ರೆ
ಅಂದ ಬೇಲ.
ಏನ್ ಕಂದ ಫೋನ್ ತೊಂಬ.
ಬಾರ್ಲಿ ಕಿಚಡಿ ಮಾಡಿದ್ದೆ ಊಟಕ್ಕೆ. ತೊಂಬರ್ಲ್ಯಾ?
ಏನ್ ಬೇಕಂತ?
ಬರ್ಲಿಕ್ಕೆ ಚಿಟಿಗೆ ಮಾಡೀನಿ ರೀ, ಮಸ್ತ್ ಐತಿ. ನಮ್ಮ ಮನೊಂದು ನನಗೂ ಬಂದಿದ್ದಿಲ್ಲ ಇದು ಐಡಿಯಾ. ನಮ್ಮ ಮನು ಹೇಳ್ದೆ, ಮಮ್ಮಿ ಹೊರಗೆ ಉಣ್ಣೋಣ ಇವತ್ತು ಅಂತೇಳಿ. ಅವನ ತಲೆ ಬರೀ ಇಂಥವು.
ಫಸ್ಟ್ ಟೈಮ್ ಹೊರಗೆ.
ಹಾಂ, ಫಸ್ಟ್ ಟೈಮ್ ಹೊರಗೆ ಉಣ್ಣಾಗತ್ತೆ.
ಮಮ್ಮಿ.
ಓ.
ಗಾಳಿ ಚಂದ ಐತಿ.
ಬಾದಿನ ಆಯ್ತಲ್ಲ.
ಹ್ಞೂ.
ಭಾಳ ವರ್ಷ ಆತ್ಲಿ, ಭಾಳ ದಿನ.
ಬಾದಿನ ಅಲ್ಲ.
ನೋಡ್ರಿ, ಗಾಳಿ ಎಷ್ಟು ಚಂದ ಐತೆ ಹೊರಗಿಂದ.
ಮಮ್ಮಿ, ಮಮ್ಮಿ, ನಾನು ಹೊಟ್ಟೆಗಿದ್ದಾಗ ಉಂಡಿದ್ದಿಲ್ಲ ಹೊರಗೆ.
ಓಪ. ಹಾಂ, ನೀವು ಹೊಟ್ಟೆಗಿದ್ದಾಗ ಟೆರೆಸ್ ಮೇಲೆ ಹೋಗಿ ಉಂಡಿದ್ವಿ ನಾವು ಒಮ್ಮೆ.
ನಂಗೆ ಗೊತ್ತ.
ಜಗಳ ಮಾಡಿ ಬ್ಯಾಡ ಬೇಡ ಅಂದ್ರು.
ಹಾಂ.
ನಿಂಗೆ ಗೊತ್ತಾ, ಒಳಗೆ ಉಂಡಿದ್ದೀನಿ ಅಷ್ಟರೊಳಗೆ.
ನಿಮ್ಮ ಪಪ್ಪ ಯಾವಾಗಲೂ ನಾನು ಏನು ಆಸೆ ಪಡ್ತೀನಿ ಎಲ್ಲದಕ್ಕೂ ವಿರುದ್ಧಾಗೆ ಇರ್ತಾರೆ. ಅವಾಗ ನಮ್ಮ ಕ್ಯಾಂಡಲ್ ಲೈಟ್ ಮಾಡೋಣ, ಡಿನ್ನರ್ ಮಾಡೋಣ ಅಂದು.
ಮತ್ತೆ ಮೆಟ್ಲು ಹತ್ತುವಾಗ ದಗ್ ದಗ್ ಅಂತ ಗೊತ್ತಾಗಿತ್ತು ನಮ್ಗೆ.
ಅಯ್ಯೋ ಯಪ್ಪ, ನೋಡ್ರಿ, ನಾವು ಪ್ರೆಗ್ನೆಂಟ್ ಇದ್ದಾಗ ನಾನು ಅವನ್ನ ಪ್ರೆಗ್ನೆಂಟ್ ಇದ್ದ ಮೇಲೆ ಊಟ ಮಾಡಿದ್ದೆ ಅಂತ ಹೇಳಿದ್ರೆ, ನಮ್ಗೆ ಗೊತ್ತು ನೀವು ಮೆಟ್ಲತ್ತೋಗಿ ನಂಗೆ ದಗ್ ದಗ್ ಗೊತ್ತಾಯ್ತು ನಂಗೆ ಹೊಟ್ಟೆಗಿದ್ದಾಗ ಅಂತ.
ಹಾಗೆ.
ಲೇ, ಎಷ್ಟು ಮಾತಾಡ್ತಿಲ್ಲ ಮನು ನೀನು.
ಮತ್ತೆ ಹೋಗುವಾಗ ಒತ್ತಿ ಹಿಂಗೆ ಹಿಂಗೆ ಆಗ್ಯಾತೈತಲ್ಲ.
ಹ್ಞೂ ಹ್ಞೂ, ಗೊತ್ತಾಗಿರ್ತೈತೆ ನಿಂಗೆ ಒಳಗೆ. ಎಷ್ಟು ಚಂದ ಐತೆ ಹೊರಗಡೆ ಗಾಳಿಯಪ್ಪ, ಸಖತ್ತೈತ್ರಿ.
ಬೇಗ ಆರೇ ಬಿಡುತ್ತೆ ಒಳಗೆ, ಎಷ್ಟು ಚಂದ.
ಮನೆ ಏನಂದಂದು
ಹಾಂ, ಆರೇ ಬಿಡ್ತು. ಹ್ಞೂ. ಅಯ್ಯೋ, ನಿಂದರ ನಿಂದು.
ಅಂತಲ್ಲ ಬಾ.
ಚಲೋ ನಿನಗೆ ನೀನೇ ಚಂದ ಮಾತಾಡ್ತಿ ಬಿಡು.
ನಿನ್ನ ಬಾಸ್ ಹೋಗ್ಲಿ, ನಾನಲ್ಲ.